ಚಿತ್ರದುರ್ಗ ಜಿಲ್ಲೆಯಲ್ಲಿ ವಾಟರ್ ಮಾಫಿಯಾ ಬಯಲಾಗ್ತಾ ಇದೆ. ಆಂಧ್ರದಿಂದ ನೀರು ತಂದು Karnataka ದಲ್ಲಿ ಮಾರಾಟ ಮಾಡ್ತಿದ್ದಾರೆ. ಮತ್ತೆ ಇದು ಈ ಟ್ಯಾಂಕರ್ ಲೆಕ್ಕದಲ್ಲಿ ಎಲ್ಲ ಅಲ್ಲ, ಕ್ಯಾನ್ ಲೆಕ್ಕ, ಬಿಂದಿಗೆ ಲೆಕ್ಕ, ಈ ತರ ಒಂದು ಕ್ಯಾನ್ ನೀರಿಗೆ ಹದಿನೈದು ರೂಪಾಯಿ, ಒಂದು ಕೊಡ್ಪಾನ ಒಂದು ಬಿಂದಿಗೆ ನೀರಿಗೆ ಹತ್ತು ರೂಪಾಯಿ. ಮೊಳಕಾಲ್ಮೂರಿನಲ್ಲಿ ಕುಡಿಯೋ ನೀರಿನ ಮಾಫಿಯಾ ಈ ಮಟ್ಟಿಗಿದೆ ನೋಡಿ. ಆಂಧ್ರದ ಖಾಸಗಿ ಟ್ಯಾಂಕರ್ಗಳಿಂದ ನೀರು ತಂದು ಹೀಗೆ ಪೂರೈಕೆ ಮಾಡ್ತಾ ಇದ್ದಾರೆ. ರಾಯದುರ್ಗದಿಂದ ಟ್ಯಾಂಕರ್ನಲ್ಲಿ ನೀರು ತಂದು ಸೇಲ್ ಮಾಡ್ತಾ ಇದ್ದಾರೆ. ಖಾಸಗಿ ಟ್ಯಾಂಕರ್ನಲ್ಲಿ ಮನೆ ಮನೆಗೂ ನೀರು ಸರಬರಾಜು ಮಾಡ್ತಾ ಇದ್ದಾರೆ. ಮೊಳಕಾಲ್ಮೂರಿನಿಂದ ಹದಿನೈದು ಕಿಲೋಮೀಟರ್ ದೂರದಲ್ಲಿರುವಂತಹ ರಾಯದುರ್ಗ ಪ್ರತಿನಿತ್ಯ, ಅಂದ್ರೆ ಅದೆಲ್ಲ ಬಾರ್ಡ್ರ್ ಬರುತ್ತೆ, ಇನ್ಫ್ಯಾಕ್ಟ್ ಅಲ್ಲಿ ಆಂಧ್ರಕ್ಕೆ ಮತ್ತೆ Karnataka ಕ್ಕೆ ಬಾರ್ಡರ್ನಲ್ಲಿರುವಂತಹ ಪ್ರದೇಶಗಳು ಈ ರಾಯದುರ್ಗ ಎಲ್ಲ. ಪ್ರತಿನಿತ್ಯ ನೂರು ಮನೆಗಳಿಗೆ ಹೀಗೆ ಖಾಸಗಿ ಟ್ಯಾಂಕರ್ ಮುಖೇನವಾಗಿ ನೀರು ಕೊಡ್ತಾ ಇದ್ದಾರೆ. ನೀರಿನ ಅಭಾವವೇ ಖಾಸಗಿ ಟ್ಯಾಂಕರ್ಗಳಿಗೆ ಬಂಡವಾಳ ಆಗಿದೆ. ಗ್ರಾಮಗಳಿಗೆ ನೀರು ಪೂರೈಸ್ತಾ ಇಲ್ಲ. ಆಮೇಲೆ ಅಲ್ಲಿರುವಂಥ ಸ್ಥಳೀಯ ಆಡಳಿತ ನಡೆಸ್ತಾ ಇರುವಂಥವ್ರು ಯಾರಿದ್ದಾರೆ ಅಂತ ಅಂದ್ರೆ ಈ ಗ್ರಾಮ ಪಂಚಾಯಿತಿ, ಈ ತಾಲೂಕ್ ಪಂಚಾಯಿತಿ, ಈ ಲೆವೆಲ್, ಆಮೇಲೆ ಜಿಲ್ಲಾ ಪಂಚಾಯಿತಿ, ಅವ್ರುಗಳಿಗೆ ನಾಚಿಕೆ ಆಗಬೇಕು. ಅವ್ರುಗಳು ಕುಡಿಯೋ ನೀರನ್ನ ಬೇಸಿಕ್ ಆಗಿ ಕುಡಿಯೋ ನೀರನ್ನು ಕೊಟ್ಟಿದ್ದಿದ್ರೆ ಹಿಂಗೆ ಹದಿನೈದು ರೂಪಾಯಿ ಹತ್ತು ರೂಪಾಯಿ ನೀರನ್ನ ಮಾರಾಟ ಮಾಡ್ಬೇಕಂತ ಅನಿವಾರ್ಯತೆ ಅಲ್ಲಿ ಬರ್ತಾ ಇರಲಿಲ್ಲ.
ಇಲ್ಲಿಂದ ಆಂಧ್ರ, ಇಲ್ಲಿಂದ ಹನ್ನೆರಡು ಕಿಲೋಮೀಟ್ರ್ ಆಗುತ್ತೆ ರಾ ಆಂಧ್ರ ರಾಯದುರ್ಗದಿಂದ ನೀರು ತಂದು ಸಪ್ಲೈ ಮಾಡ್ತಾರೆ ಸರ್ ಇಲ್ಲಿ.
ಒಂದು ಕ್ಯಾನ್ಗೆ ಎಲ್ಲ ಎಷ್ಟು ರೇಟ್?
ಹದಿನೈದು ರೂಪಾಯಿ ಕೊಡ ಹತ್ತು ರೂಪಾಯಿ ಹಂಗೆ ಕೊಡ್ತಿದ್ವಿ.
ಒಂದು ದಿನಕ್ಕೆ ಎಷ್ಟು ಮನೆಗಳಿಗೆ ಸಪ್ಲೈ ಮಾಡ್ತೀರಾ?
ಒಂದು ದಿನಕ್ಕೆ ಒಂದು ನೂರು ಮನೆ ಮಾಡ್ತೇವೆ ನಾವು. ಇಲ್ಲಿಂದ ಆಂಧ್ರ, ಇಲ್ಲಿಂದ ಹನ್ನೆರಡು ಕಿಲೋಮೀಟ್ರ್ ಆಗುತ್ತೆ ರಾ ಆಂಧ್ರ ರಾಯದುರ್ಗದಿಂದ ನೀರು ತಂದು ಸಪ್ಲೈ ಮಾಡ್ತಾರೆ ಸರ್. ನಾವು ನೀರು ಸಪ್ಲೈ ಮಾಡ್ತಾಯಿದ್ವಿ ಕುಡಿಯೋ ನೀರು ಜನಗಳಿಗೆ. ನಾವು ಇಲ್ಲಿಂದ ರಾಯದುರ್ಗದಿಂದ ನೀರು ತರ್ತಾಯಿದ್ವಿ. ಡೈಲಿ ಬಂದು ಮೂರು ಮೂರು ನಾಲ್ಕು ಐದು ಟ್ಯಾಂಕರನ್ನು ಇದು ಮಾಡ್ತಾಯಿದ್ವಿ. ಎಲ್ಲ ಮನೆಗಳಿಗೆ ಮತ್ತು ಆಫೀಸುಗಳಿಗೆ ಎಲ್ಲ ಬ್ಯಾಂಕುಗಳಿಗೂ ಮತ್ತು ಎಲ್ಲ ಇದಕ್ಕೂ ಕೊಡ್ತಾಯಿದ್ವಿ, ನೀರು ಸಪ್ಲೈ ಮಾಡ್ತಾಯಿದ್ವಿ ಸರ್ ನಾವು.
ನೋಡಿ ಹೆಂಗೆ ಬಹಿರಂಗವಾಗಿ ಆತ ಹೇಳ್ಕತ್ತಿದ್ದಾನೆ ಅಂತ. ಇನ್ನೊಂದು ಸ್ವಲ್ಪ ಕೇಳ್ಬಿಟ್ರೆ ನಂಬರು ಕೊಟ್ಬಿಡ್ತಿದ್ದ ಅಂತ ಕಾಣಿಸುತ್ತೆ ಆತ. ಈ ನಂಬರ್ ಬೇಕು, ಈ ನಂಬರಿಗೆ ಕಾಲ್ ಮಾಡಿ ಅಂತ ಹೇಳ್ಕೊಂಡು. ಅಂದ್ರೆ ಅಲ್ಲಿ ಲೋಕಲ್ ಅಥಾರಿಟಿಗಳಿಗೆ ಈ ವಿಚಾರನೇ ಗೊತ್ತಿಲ್ವಾ? ಗೊತ್ತಿದ್ರು ಆ ಥರ ಮಾರಾಟ ಮಾಡ್ಕೊಂಡ್ಲಿ, ಯಾರಿಗೋ ಹೋಟ್ನಲ್ಲಿ ಕುಡಿಯೋಕೆ ನೀರು ಕೊಡ್ತಾರಲ್ಲ, ದುಡ್ಡು ಕೊಟ್ರೆ ಏನಾಯ್ತು ಅನ್ನುವಂಥ ರೀತಿಯಾಗಿದ್ದಾರಾ? ಬಹಳ ದುರಂತದ ಸಂಗತಿ ಇದು.